ಇದನ್ನು ಇನ್ನೂ ಸಹ ಪ್ರತಿಯೊಂದು ಈ ಜಿಲ್ಲೆಯ ಪ್ರತಿಯೊಂದು ತಾಲೂಕುಗಳಲ್ಲಿ ಸಹ ಬ್ಯಾರಿ ಫೆಸ್ಟಿವಲನ್ನು ಆಯೋಜಿಸಿ ಜನರಿಗೆ ಮನದಟ್ಟು ಮಾಡುವಂತಹ ಕೆರಿಯರ್ ಗೈಡೆನ್ಸ್ಗಳಾಗಿರಲಿ, ಎಜುಕೇಷನ್ ಗೈಡೆನ್ಸ್ಗಳಾಗಿರಲಿ, ಅಥವಾ ಇನ್ನಿತರ ಈವನ್ ಸ್ಪೋರ್ಟ್ಸು ಅಥವಾ ಇನ್ನಿತರ ಬೇರೆ ಬೇರೆ ತರ ಕಡೆಗೆ ಹೋಗುವಂಥ ವಿಭಾಗಗಳನ್ನಾಗಿ ಮಾಡಿಸಿ ಅವರಿಗೆ ಸಾಥು ಕೊಡುವುದು ಬಹಳ ಒಳ್ಳೆಯದಂತೇಳಿ ನನ್ನ ಒಂದು ಅಭಿಪ್ರಾಯ.
ಇದು ಒಂದು ಅದ್ಭುತವಾದಂತಹ ಒಂದು ಜಾಬ್ ಮೇಳ ಅಂತ ಹೇಳಿ ಹೇಳ್ಬೋದು. ಯಾಕಂದರೆ ನಮ್ಮ ದೇಶದಲ್ಲಿ ಲಕ್ಷಾಂತರ ಯುವಕರು ಉದ್ಯೋಗ ಇಲ್ಲದೆ ಪರದಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬ್ಯಾರಿ ಮೇಳದಲ್ಲಿ ಸರ್ವ ಜಾತಿ ಮತ ಬಾಂಧವರನ್ನು ಸೇರಿಸಿಕೊಂಡು ಒಂದು ಜಾಬ್ ಮೇಳ ಮಾಡಿದಂಥದ್ದು, ಎಲ್ಲರಿಗೂ ಒಂದು ಜಾಬ್ ಅಂದರೆ ಎಲ್ಲರಿಗೂ ಅವಕಾಶ ಸಿಗುವುದಿಲ್ಲ, ಆದ್ರೂ ಶೇಕಡ ಹತ್ತು ಮಂದಿಗೆ ಇಲ್ಲಿ ಅವಕಾಶ ಸಿಕ್ಕಿದೆ. ನೂರಾರು ಕಂಪನಿ ಭಾಗವಹಿಸಿದೆ. ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ.
KARNATAKA BEARY'S ವತಿಯಿಂದ ಇವತ್ತು ಮಂಗಳೂರಿನಲ್ಲಿ ಎರಡು ದಿವಸಗಳ ಕಾಲ ಏರ್ಪಡಿಸಿದಂಥ ಎಲ್ಲ ಕಾರ್ಯಕ್ರಮಗಳು ಜನಪರ ಕಾರ್ಯಕ್ರಮಗಳು ಮತ್ತು ಜನರನ್ನು ಇವತ್ತು ಒಳ್ಳೆಯ ಒಂದು ಸಂದೇಶ ಕೊಡ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮೂಲಕ ಬಹುಶಃ ಅನೇಕ ಮಂದಿಗೆ ಉದ್ಯೋಗ, ವ್ಯಾಪಾರ ಮಾಡತಕ್ಕಂಥದ್ರ ಬಗ್ಗೆ ಮಾಹಿತಿ, ಅಲ್ಲದೆ ಬೇರೆ ಬೇರೆ ಕಾರ್ಯಕ್ರಮಗಳು, ಕಲ್ಚರಲ್ ಕಾರ್ಯಕ್ರಮಗಳು ನೋಡಿದಾಗ ನಮಗನಿಸುತ್ತೆ ಇಂಥ ಕಾರ್ಯಕ್ರಮಗಳು ಪ್ರತಿ ಆರು ತಿಂಗಳಿಗೊಮ್ಮೆ ನಡೆದರೆ ಬಹುಶಃ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಸಿಗ್ತದೆ, ಅನೇಕರಿಗೆ ಇದು ಉದ್ಯೋಗ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ಸಮುದಾಯದ ಬೆಳವಣಿಗೆ ಆಗ್ತದೆ ಅಂತ ಹೇಳುವುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬ್ಯಾರಿಸ್ ಅವರು ಮಾಡಿದಂಥ ಈ ಕಾಮ ಮೇಳ ಏನಿದೆ, ಎಜುಕೇಷನಲ್ ಮೇಳ, ಇದು ನಿಜವಾಗಿಯೂ ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಟ್ಟಿದೆ. ಹಾಗಾಗಿ ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ, ಈ ಕಾರ್ಯಕ್ರಮದಲ್ಲಿ ಇವತ್ತು ಅನೇಕ ಮಂದಿ ಗಣ್ಯರು ಭಾಗವಹಿಸಿದ್ದಾರೆ. ಇವತ್ತು ಡಿ ಸಿ ಎಂ ಕೂಡ ಬಂದು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಉದ್ದೇಶ ಇರುವಂತಹದ್ದು ಜನರಿಗೆ ಇವತ್ತು ಉದ್ಯೋಗ ಸಿಗಬೇಕು, ಜನರ ಜೀವನ ಮಟ್ಟವನ್ನು ಹೆಚ್ಚಿಸಬೇಕು, ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನ ಕೊಡಬೇಕು ಮತ್ತು ಯಾರ್ಯಾರು ಸಮರ್ಥರಿದ್ದಾರೆ ಅವರು ಉದ್ಯೋಗವನ್ನು ಮಾಡುವ ಮೂಲಕ ಈ ಕಾರ್ಯಕ್ರಮದಿಂದ ತುಂಬ ಉತ್ತೇಜನವನ್ನು ಪಡೆದಿದ್ದಾರೆ. ಇದು ಯುವಕರ ಯುವಕರನ್ನು ಬೆಳೆಸ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮ ಮಾಡಿದಂಥ ಬ್ಯಾರಿಸ್ ಅವರಿಗೆ ನಾನು ಶುಭ ಕೋರ್ತೇನೆ ಮತ್ತು ಜಿ ಎ ಬಾವ ಇನ್ನಿತರರು ಎಲ್ಲರೂ ಈ ಕಾರ್ಯಕ್ರಮವನ್ನು ಭಾಳ ಮುತುವರ್ಜಿ ವಹಿಸಿ ಮಾಡಿದ್ದಾರೆ. ಇದಕ್ಕೆ ಕರ್ನಾಟಕ ಸರ್ಕಾರ ಸಂಪೂರ್ಣ ಬೆಂಬಲ ನೀಡಿದೆ ಮತ್ತು ಈ ಬೆಂಬಲ ನೀಡುವ ಮೂಲಕ ಈ ಸಮಾಜದ ಅಭಿವೃದ್ಧಿ ಆಗಲಿ ಅಂತೇಳಿ ನಾನು ಶುಭವನ್ನು ಕೋರ್ತೇನೆ. ನಮಸ್ಕಾರ.
ಬ್ಯಾರಿ ಮೇಳ ತುಂಬ ಒಂದು ಒಳ್ಳೆಯ ಒಂದು ಪ್ರೋಗ್ರಾಮ್ ಇದೆ. ಆ್ಯಕ್ಚುಲಿ ಇದು ಎಲ್ಲ ವರ್ಷವೂ ಸಹ ಇಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಾಡಲೇಬೇಕಾದಂಥ ಒಂದು ಪ್ರೋಗ್ರಾಮ್ ಆಗಿದೆ. ಇದು ಹಲವಾರು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಇವತ್ತೊಂದು ಇಲ್ಲೊಂದು ಮೇಳದ ಒಂದು ವಿಶಿಷ್ಟ ಭಾಗವಾಗಿ ಬೆಳಿಗ್ಗೆಯಿಂದ ನಾನು ಇಲ್ಲಿ ನೋಡಿದ್ದೇನೆ. ಈ ಬಡವರ ಮಕ್ಕಳು ಕಲಿತು ಯಾವ ರೀತಿ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗಬೇಕೆಂಬ ಸಂಪೂರ್ಣ ದಿಕ್ಸೂಚಿಯನ್ನು ಅವರ ಮಾರ್ಗದರ್ಶನವನ್ನು ಇಲ್ಲಿ ಕೊಡ್ತಾಯಿದ್ರು. ಅದರಲ್ಲಿ ಪುತ್ತೂರು ಕಮ್ಯುನಿಟಿ ಸೆಂಟರ್ನಂತಹ ಒಂದು ಸಂಸ್ಥೆ ಅದೆಷ್ಟೋ ಮಕ್ಕಳ ಬಾಳಿಗೆ ಒಂದು ವಿದ್ಯಾಭ್ಯಾಸದ ಅವರ ವಿವರಣೆಯನ್ನು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಅದಲ್ಲದೆ ಕಳೆದ ವರ್ಷ ಸಹ ಆ ಪುತ್ತೂರಿ ಕಮ್ಯೂ ಕಮ್ಯುನಿಟಿ ಸೆಂಟರ್ ಅಂಡರಲ್ಲಿ ನಮಗೂ ಸಹ ಮಾರ್ಗದರ್ಶನ ಸಿಕ್ಕಿ ನನ್ನ ಮಗಳನ್ನು ಸಹ ಉನ್ನತ ವಿದ್ಯಾಭ್ಯಾಸದ ಒಂದು ಕಡೆಗೆ ನಾನು ಸಹ ಕಳುಹಿಸಿದ್ದೇನೆ.
ಚೆಕ್ ಚಪ್ಪಂಡ ಕೊಟ್ಟಿಲ್ಲ ಅದು ಕ್ಲಾಪ್ ಹೊಡ್ಗಾತು ಎಲ್ಲ ಜೋರು ಕ್ಲಾಪ್ ಹೊಡಿಕೊಡ್ತಮ್ಮ.
ಇಂತಹ ಒಂದು ಕಲ್ಚರಲ್ ಪ್ರೋಗ್ರಾಮು ಬ್ಯಾರಿ ಕಮ್ಯುನಿಟಿಗೆ ಬೇಕಾದದ್ದು. ಇಲ್ಲಿ ಬಂದು ಇಲ್ಲಿಯ ಮೇಳವನ್ನು ಸವಿಯುವುದು, ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದೇ ರೀತಿ ಅವಾರ್ಡ್ಗಳು ಬೆಳಗ್ಗೆಯಿಂದ ಸಾಧಾರಣ ಅದೆಷ್ಟೋ ಮಕ್ಕಳಿಗೆ, ಮಕ್ಕಳ ಪೇರೆಂಟ್ಸ್ಗಳಿಗೆ ಹಾಗೂ ಇನ್ನಿತರ ಯಾರೆಲ್ಲ ಸಾಧನೆ ಮಾಡಿದ್ದಾರೆ ಬ್ಯಾರಿ ಸಮುದಾಯದಲ್ಲಿ ಅವರಿಗೆ ದೊಡ್ಡ ದೊಡ್ಡ ಅವಾರ್ಡ್ಗಳನ್ನೇ ಅವರು ಕೊಟ್ಟಿದ್ದಾರೆ.
ಎಸ್. ಸೊ ಕನ್ನಡ ಪಾಠ ಒಂದು ಪಾಠ ಕನ್ನಡ ಪಾಠ ಒಂದು ಉಡಲ್ಲ ಒಂದು ಆಡಿಯ ಆಡಿಯನ್ಸಿಗೆ ನಂಗೆ ಖಾಲಿ ಡಾನ್ಸ್ ನಂಬರ್ ಪಾಠ ಮೆಲೋಡಿ ಪಾಠ ಅಂತ ಎದುಕು ರಿಯಾಕ್ಟ್ ಆಗಿ ಅದೇ ವಿಷಯ. ಸೊ ನಾ ಕೇಳ್ಕೊಂಡು ಕಂಡು ಏದು ನಮ್ಮ ಏದು ಪಾಠ ಬೇನು ಕೇಕು ಮೆಲೋಡಿ ವೆನ അല്ലെങ്കിൽ ಡಾನ್ಸ್ ನಂಬರ್ ಬೇನಾ ಏದು ಬೇನು
ಇದು ತುಂಬ ಗ್ರೇಟು. ಇದನ್ನು ಆಯೋಜಿಸಿದ ಪ್ರತಿಯೊಬ್ಬರಿಗೂ, ಇದರ ಸಂಘಟಕರಿಗೂ, ಇದಕ್ಕೆ ಸಂಪೂರ್ಣ ಸಹಕಾರ ನೀಡಿದವರಿಗೂ, ಸ್ಪಾನ್ಸರ್ ನೀಡಿದವರಿಗೂ, ರಾಜಕೀಯ ಧುರೀಣರಿಗೂ, ಅದೇ ಅದೇ ರೀತಿ ಉದ್ಯೋಗಕ್ಕೆ ಸಾಥು ಕೊಟ್ಟಂಥ, ನಿನ್ನೆ ಉದ್ಯೋಗ ಮೇಳದಲ್ಲಿ ಸಹ ಸಾಥು ಕೊಟ್ಟಂಥ ಹಲವಾರು ಕಂಪನಿಗಳು, ಆ ಕಂಪನಿಗಳು ಈಗಾಗಲೇ ಮುನ್ನೂರು ನಾನ್ನೂರು ಉದ್ಯೋಗ ಅವಕಾಶಗಳು ಕೊಟ್ಟಾಗಿದೆ ಅಂತ ಹೇಳಿ ತಿಳಿದು ಬಂದಿದೆ.
ಕೇಕಿಲ್ಲ. ಮೆಲೋಡಿಸ್ ಇಲ್ರಂಗ ಅವ್ರಿಗೆ ಜೋರು ಬಂದು ಬರೋದಮ್ಮ. ಮೆಲೋಡಿಸ್ ಇಲ್ರಂಗ ಅವ್ರಿಗೆ ಜೋರು ಕ್ಲಾಪ್ ಅಡಿக்கிறೋಲ್ಲ എന്തെങ്കിലും ഒരു ಸೌಂಡ್ ಬರೋದಮ್ಮ ಅಮ್ಮ. ಇಲ್ಲ, ಆರಿಲ್ಲ. ಡಾನ್ಸ್ ನಂಬರ್ ಚಲೋ. ಓಕೆ, ಡಾನ್ಸ್ ನಂಬರ್ ಬಟ್ ಡಾನ್ಸ್ ಅವ್ರು ಹಾಕಿಲ್ಲ, ಅದೇ ಇದಕ್ಕೆ ನೇಚರ್. ಡಾನ್ಸ್ ನಂಬರ್ ಪಾಡಿ ಅವರು ಪಾಟ್ ಡಾನ್ಸ್ ಹಾಕುವ ಇನ್ನಿತರ ನಾಟಲ್ಲ ಅಡಿಸಿ ಹೋಲಿಕಲ್ಲ ಅಲ್ಲಾಂటే ನಂಗೆ ಅದು ಹಾಕಿದ ಫಾಯ್ದಿಲ್ಲ, ವೇಸ್ಟ್ ಮಲ್ತನ ವಿಷಯ.
ಇದು ಸಹ ಒಂದು ನಮ್ಮ ಬ್ಯಾರಿ ಸಮುದಾಯಕ್ಕೆ ಮತ್ತು ಇನ್ನಿತರ ಹಲವಾರು ಸಮುದಾಯದವರು ಇಲ್ಲಿ ಬಂದು ಆ ಉದ್ಯೋಗ ಮೇಳವನ್ನು ವೀಕ್ಷಿಸಿದ್ದಾರೆ, ಅವರು ಸಹ ಅದರಲ್ಲಿ ಭಾಗಿಯಾಗಿದ್ದಾರೆ. ಇದು ಕೇವಲ ಒಂದು ಬ್ಯಾರಿ ಸಮುದಾಯಕ್ಕೆ ಮಾತ್ರ ಅಲ್ಲ ಈ ಇವತ್ತಿನ ಈ ಮೇಳ, ಇದು ಎಲ್ಲ ಸಮುದಾಯದವರು, ಎಲ್ಲ ಕಮ್ಯುನಿಟಿಯವರು ಅದನ್ನು ಸವಿ ಈ ಒಂದು ಅವಕಾಶವನ್ನು ಸದು ಸದುಪಯೋಗ ಪಡೆದುಕೊಂಡಿದ್ದಾರೆ. ಇದು ಇಂಟರ್ನ್ಯಾಷನಲ್ ಲೆವೆಲ್ ಲೆವೆಲಲ್ಲಿರುವ ಗಲ್ಫ್ ಗಲ್ಫ್ನಲ್ಲಿ ಇರುವಂತಹ ದೊಡ್ಡ ದೊಡ್ಡ ಕಂಪನಿಗಳು ಇಲ್ಲಿ ಬಂದಿತ್ತು. ಅದೇ ರೀತಿ ಲೋಕಲಲ್ಲಿರುವ ಹಲವಾರು ದೊಡ್ಡ ದೊಡ್ಡ ಕಂಪನಿಗಳು, ಮಲ್ಟಿನ್ಯಾಷನಲ್, I S O ಸ್ಟ್ಯಾಂಡರ್ಡ್ನ ಕೆಲವು ಕಂಪನಿಗಳು, ಕೈಗಾರಿಕಾ ತ ಸಂಸ್ಥೆಗಳು, ಹಲವಾರು ಸಂಸ್ಥೆಗಳು ಇಲ್ಲಿ ಬಂದಿದ್ದವು. ಅವಾಗ ಅವುಗಳೆಲ್ಲರೂ ಅವರ ಅವರ ಉದ್ಯೋಗದ ಸಿವಿಗಳನ್ನು, ಬಯೋಡಾಟಾಗಳನ್ನು ಕೊಂಡೋಗಿದ್ದಾರೆ. ಅದರಲ್ಲಿ ಕೆಲವರಿಗೆ ಈಗಾಗಲೇ ಕಾಲ್ ಬಂದಾಗಿದೆ. ಒಂದು ಮುನ್ನೂರು ನಾನ್ನೂರ ಐವ ಐವತ್ತಕ್ಕಿಂತ ಹೆಚ್ಚು ಕಾಲ್ಗಳು ಬಂದು ಅವರಿಗೆ ಉದ್ಯೋಗ ಆಲ್ರೆಡಿ ಅವರು ಖಾತರಿ ಪಡಿಸಿದ್ದಾರೆ, ಉದ್ಯೋಗ ಕೊಡಬೇಕಂತ ಸಿಗುತ್ತದೆ ಎಂಬ ಖಾತರಿ ಸಹ ಆಗಿದೆ. ಅದು ದೊಡ್ಡ ಒಂದು ಈ ಬ್ಯಾರಿ ಫೆಸ್ಟ್ ಫೆಸ್ಟಿವಲಲ್ಲಿ ನಡೆದಂತಹ ಒಂದು ದೊಡ್ಡ ಕ್ರಾಂತಿ ಅಂತ ಹೇಳ್ಬೋದು.
ಓಕೆ ಓಕೆ ഇവിടെ ಬಂತರು ಕಾಂಟೆಸ್ಟ್ ಅದರ ವಿನ್ನರ್ ಪ್ಲೇಯರ್ಗೆ ಕೆ ನಿಶಾ.
ಇದನ್ನು ಇನ್ನೂ ಸಹ ಪ್ರತಿಯೊಂದು ಈ ಜಿಲ್ಲೆಯ ಪ್ರತಿಯೊಂದು ತಾಲೂಕುಗಳಲ್ಲಿ ಸಹ ಬ್ಯಾರಿ ಫೆಸ್ಟಿವಲನ್ನು ಆಯೋಜಿಸಿ ಜನರಿಗೆ ಮನದಟ್ಟು ಮಾಡುವಂತಹ ಕೆರಿಯರ್ ಗೈಡೆನ್ಸ್ಗಳಾಗಿರಲಿ, ಎಜುಕೇಷನ್ ಗೈಡೆನ್ಸ್ಗಳಾಗಿರಲಿ, ಅಥವಾ ಇನ್ನಿತರ ಈವನ್ ಸ್ಪೋರ್ಟ್ಸು ಅಥವಾ ಇನ್ನಿತರ ಬೇರೆ ಬೇರೆ ತರ ಕಡೆಗೆ ಹೋಗುವಂಥ ವಿಭಾಗಗಳನ್ನಾಗಿ ಮಾಡಿಸಿ ಅವರಿಗೆ ಸಾಥು ಕೊಡುವುದು ಬಹಳ ಒಳ್ಳೆಯದಂತೇಳಿ ನನ್ನ ಒಂದು ಅಭಿಪ್ರಾಯ.
ಸೊ ಕಂಗ್ರ್ಯಾಚುಲೇಷನ್ ಮಂಗಳೂರು ಆಯ್ ಸ್ಟೇಜಿನ ಮೇಲೆ ಬಂದು ನಿಗಳ ಪ್ರೈಸ್ ನಿಂಗ ಕಲೆಕ್ಟ್ ಆಕ. ಎಸ್, ಕೆ ನಿಶಾ ಜೋರು ಕ್ಲಾಪ್ ಅಡಿக்கிறಮ್ಮ. ಸೊ ಚಿನ್ನದ ಗಿಫ್ಟ್ ಕೊಡ್ತಂಬ ರಫೀಕ್ ಮಾಸ್ತರ್ಗೆ thank you so much for participating.
ನನ್ನ ಹೆಸರು ಮೊಹಮ್ಮದ್ ಇಬ್ರಾಹಿಂ ಅಬ್ಬಾಸ್ ಬ್ಯಾರಿ ಅಂತೇಳಿ. actually ನನ್ನ ಹೆಸರಿನಲ್ಲಿ ಸಹ ಬ್ಯಾರಿ ಇದೆ. ನಾನೊಂದು ಮಲ್ಟಿನ್ಯಾಷನಲ್ ಗೌರ್ಮೆಂಟ್ ಕಂಪನಿಯಲ್ಲಿ ಯು ಎ ಇಯಲ್ಲಿ ವರ್ಕ್ ಮಾಡಿದ್ದೆ.
Yes sir. ನನ್ನ ಕಾರ್ಯಕ್ರಮದ ಕೊನೆಯಲ್ಲಿ ಅವರು ಪಂಚಾಯತ್ ಪಾಠ ಹಾಕಿದ್ರು.
ಅಲ್ಲಿ ನನ್ನ ಹೆಸರೇ ಬ್ಯಾರಿ ಅಂತ ಬರ್ತಾಯಿತ್ತು.
ಆ ಪರ್ವತದಿಂದ ಈ ಕಾರ್ಯಕ್ರಮ ನಿಮಿತ್ತ ಅದೇ ನಂಗೆ ಈ ಕಾರ್ಯಕ್ರಮದ ಅವಕಾಶ ತುಂಬ ಬಂತು ಇಕ್ಬಾಲ್ ಪರಿಯ thank you so much.
ನನ್ನನ್ನು ಎಲ್ಲರೂ ಇಬ್ರಾಹಿಂ ದುಬಾಲ್ ಅಂತೇಳಿ ಕರೀತಾ ಇದ್ದಾರೆ ನನ್ನ ಕಂಪನಿಯ ಹೆಸರಿನಲ್ಲಿ. ನಾನೊಂದು ಇಪ್ಪತ್ತು ವರ್ಷ ಸರ್ಕಾರಿ ಉದ್ಯೋಗಿಯಾಗಿ ಗಲ್ಫಲ್ಲಿ, ದುಬೈಯಲ್ಲಿ ನಾನು ಉದ್ಯೋಗವನ್ನು ಮಾಡಿದ್ದೆ.
ಈ ಒಂದು ಕಾರ್ಯಕ್ರಮ ಚಮ್ಮೆ.
ತುಂಬ ಅದ್ಭುತವಾದ ಕಾರ್ಯಕ್ರಮ. ನಾವು ಸಾಲತ್ತೂರು ನಾನು, ಆಮೇಲೆ ನಮ್ಮದು ತಂಡ ಇದೆ ಇವತ್ತು, ಹೋಲ್ ಮ್ಯೂಸಿಕಲ್ ಟ್ರೂಪು. ಇವಾಗ ಇದಕ್ಕಿಂತ ಮುಂಚೆ ನಾವು ಇಲ್ಲಿ ಕಾರ್ಯಕ್ರಮ ಕೊಟ್ಟಿದ್ವಿ.
ಬಹಳ ಅದ್ಭುತವಾದ ಎಲ್ಲ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಬ್ಯಾರಿ ಫೆಸ್ಟಿವಲ್ ಎರಡು ಸಾವಿರದ ಇಪ್ಪತ್ತೈದು ಏನು ತುಂಬ ಖುಷಿ ಆಯಿತು ಎಲ್ರಿಗೂ ನೋಡಿ. ತುಂಬ ಜನಗಳು ಕೂಡ ತುಂಬ ಬಹಳ ಅಚ್ಚುಕಟ್ಟಾಗಿ ಜನಗಳು, ಅದೇ ರೀತಿ ಎಲ್ರಿಗೂ ಬೇಕಾದ ವ್ಯವಸ್ಥೆ, ಊಟದಾಗಿರ್ಬೋದು, ಆಮೇಲೆ ನೀರಿನ ವ್ಯವಸ್ಥೆ, ಎಲ್ಲ ಎಲ್ಲ ವ್ಯವಸ್ಥೆಯನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಆಮೇಲೆ ವರ್ಷದಲ್ಲಿ ಎಲ್ಲ ವರ್ಷ ವರ್ಷ ಕೂಡ ಇಂಥ ಒಂದು ಕಾರ್ಯಕ್ರಮ ಇಲ್ಲಿ ನಡೀಲಿ ಅನ್ನೋದು ನಮ್ಮದು ಕೂಡ ಒಂದು ಹಾರೈಕೆ. ಆಮೇಲೆ ಎಲ್ಲ ನಮ್ಮ ಕಲಾವಿದರಿಗೆ ಒಂದೊಂದು ಅವಕಾಶವನ್ನು ಕೂಡ ಕೊಟ್ಟಿದ್ದಾರೆ. ಆಮೇಲೆ ಈ ಇಲ್ಲಿ ಏನು ಈ ಒಂದು ಆಯೋಜನೆ ಮಾಡಿದ್ದಾರೆ, ಆ ಎಲ್ಲ ತಂಡಕ್ಕೆ ನಮ್ಮ ಕೂಲ್ ಮ್ಯೂಸಿಕಲ್ ತಂಡದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇಲ್ಲ, ನಿಜವಾಗಿ ಖಂಡಿತವಾಗಿ ಇದು ಬೇಕಾದಂಥ ವಿಷಯ. ಯಾಕಂದರೆ ಒಂದು ಅಂದರೆ ಬ್ಯಾಕ್ಗ್ರೌಂಡ್ ತುಂಬ ವರ್ಷಗಳ ಹಿಂದೆ ಆದರೆ ಪರವಾಗಿಲ್ಲ, ಆದರೆ ಇವಾಗ ಹಾಗೆ ಅಲ್ಲ. ಇವಾಗ ಎಲ್ಲರೂ ಕೂಡ ಉದ್ಯೋಗ ಅಷ್ಟೇ ಮುಖ್ಯ. ಎಲ್ಲ ವಿದ್ಯಾವಂತರು ತುಂಬ ಜನ ಇದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ಇಲ್ಲೊಂದು ಇವತ್ತು ಕೂಡ ಏನೋ ತುಂಬ ಜನ ಈ ಒಂದು ಅವಕಾಶವನ್ನು ಉಪಯೋಗ ಮಾಡಿಕೊಂಡಿದ್ದಾರೆ. ಎಲ್ಲರಿಗೂ ಕೂಡ ಶುಭವಾಗಲಿ. ಇನ್ನೂ ಕೂಡ ಇಂತಹ ಕಾರ್ಯಕ್ರಮ ಇನ್ನೂ ಕೂಡ ಹೆಚ್ಚು ಹೆಚ್ಚಾಗಿ ಆಗಲಿ ಎನ್ನುವಂಥದ್ದು ನಮ್ಮ ಶುಭ ಹಾರೈಕೆ.
ಬ್ಯಾರೀಸ್ ಫೆಸ್ಟಿವಲ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ನಾವು ಎಂ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ ಮೂಲಕ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇವೆ. ಬ್ಯಾರೀಸ್ ಫೆಸ್ಟಿವಲ್ ಮೇಳದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಕರ್ನಾಟಕದಲ್ಲೇ ಎನ್ನಬಹುದು, ಪ್ರಪ್ರಥಮ ಬಾರಿಗೆ ಒಂದು ಇತಿಹಾಸವನ್ನೇ ಸೃಷ್ಟಿಸಿದೆ. ಯಾಕಂದರೆ ಈ ಒಂದು ಮೇಳದಲ್ಲಿ ನಾವು ತುಂಬ ಬ್ಯಾರಿ ಮೇಳವಾಗಿರ್ಬೋದು, ಬ್ಯಾಲ್ ಬ್ಯಾರಿ ಕಲ್ಚರಲ್ನ ಪ್ರೋಗ್ರಾಮ್ ಆಗಿರ್ಬೋದು ಭಾಗವಹಿಸಿದ್ದೇವೆ. ಆದರೆ ಉದ್ಯೋಗ ಮೇಳ ಮತ್ತು ಏನು ಎಜುಕೇಷನ್ ಮೇಳ ಅಂತ ಹೇಳುವಂಥದ್ದು ಇದು ಪ್ರಪ್ರಥಮ ಬಾರಿಗೆ ಅಂತ ಅನ್ನಿಸ್ತಾ ಇದೆ. ಇಷ್ಟರವರೆಗೆ ನಡೀಲಿಲ್ಲ. ನಿನ್ನೆ ನಡೆದಂಥ ನಡೆದಂತಹ ಐತಿಹಾಸಿಕ ಜಾಬ್ ಮೇಳ, ಅದರಲ್ಲಿ ಸುಮಾರು ಐದು ಸಾವಿರಕ್ಕಿಂತಲೂ ಅಧಿಕ ಮಂದಿ ಭಾಗವಹಿಸಿದ್ದಾರೆ ಅಂತೇಳಿ ಮಾಧ್ಯಮದ ಮೂಲಕ ತಿಳಿಯಿತು. ಅದರಲ್ಲಿ ಐನೂರಕ್ಕೂ ಹೆಚ್ಚಿನ ಜನರಿಗೆ ಉದ್ಯೋಗ ಆಗಿದೆ. ಒಬ್ಬರಿಗೆ ಉದ್ಯೋಗ ಆದ್ರೇ ಒಂದು ಕುಟುಂಬವನ್ನು ನಾವು ಏನು ಒಂದು ದತ್ತು ತಗೊಂಡದ್ದೆ. ಅದೇ ರೀತಿಯಲ್ಲಿ ಐನೂರಕ್ಕಿಂತಲೂ ಅಧಿಕ ಜನ ಮಂದಿಗೆ ಉದ್ಯೋಗ ಆಗಿದೆ ಅಂದರೆ ಭಾಳಷ್ಟು ಖುಷಿಯ ವಿಚಾರ. ಇದು ಒಂದು ಅದ್ಭುತವಾದಂತಹ ಒಂದು ಜಾಬ್ ಮೇಳ ಅಂತ ಹೇಳಿ ಹೇಳ್ಬೋದು. ಯಾಕಂದರೆ ನಮ್ಮ ದೇಶದಲ್ಲಿ ಲಕ್ಷಾಂತರ ಯುವಕರು ಉದ್ಯೋಗ ಇಲ್ಲದೆ ಪರದಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬ್ಯಾರಿ ಮೇಳದಲ್ಲಿ ಸರ್ವ ಜಾತಿ ಮತ ಬಾಂಧವರನ್ನು ಸೇರಿಸಿಕೊಂಡು ಒಂದು ಜಾಬ್ ಮೇಳ ಮಾಡಿದಂಥದ್ದು ಎಲ್ಲರಿಗೂ ಒಂದು ಜಾಬ್ ಅಂದರೆ ಎಲ್ಲರಿಗೂ ಅವಕಾಶ ಸಿಗುವುದಿಲ್ಲ. ಆದ್ರೂ ಶೇಕಡ ಹತ್ತು ಮಂದಿಗೆ ಇಲ್ಲಿ ಅವಕಾಶ ಸಿಕ್ಕಿದೆ. ನೂರಾರು ಕಂಪನಿ ಭಾಗವಹಿಸಿದೆ. ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಸಂಘಟಕರಿಗೆ ಸಂಘಟಕರಿಗೆ ಧನ್ಯವಾದವನ್ನು ತಿಳಿಸಲು ಬಯಸ್ತೇನೆ.
ಇವತ್ತೇನೋ ಬ್ಯಾರಿ ಮೇಳ ಅಂತ ಹಮ್ಮಿಕೊಂಡಿದ್ದಾರೆ. ನಾನು ಇದನ್ನು ನೋಡಿ ಕೇಳ್ಪಟ್ಟು ನನಗೆ ನನಗೆ ತುಂಬ ಖುಷಿಯಾಗಿ ನಾನು ಬೆಂಗಳೂರಿಂದ ಬಂದಿದ್ದೀನಿ. ಇವತ್ತು ಸುಮಾರು ನಿನ್ನೆ ಸುಮಾರು ಒಂದು ಐದು ಸಾವಿರ ಐದು ಸಾವಿರ ಜನ ಭಾಗವಹಿಸಿ ನನಗೆ ತುಂಬ ಖುಷಿಯಾಯಿತು. ಇವತ್ತು ಕೂಡ ನನಗೂ ಕೂಡ ಇಲ್ಲಿ ವೇದಿಕೆಯಲ್ಲಿ ಇವತ್ತು ನನಗೆ ಬೆಳಗ್ಗೆ ನನಗೆ ಸನ್ಮಾನ ಮಾಡಿದ್ದಾರೆ. ಮತ್ತು ಇದರಲ್ಲಿ ಅಲ್ ಮುಜೈನ್ ಕಂಪನಿ ಜಕರಿಯಾ ಅವರು ಸುಮಾರು ಒಂದು ನನ್ನ ನಾನು ಅವರೊಟ್ಟಿಗೆ ಇದ್ದಾಗ ಒಂದು ಇವತ್ತು ಇವತ್ತು ಮಧ್ಯಾಹ್ನ ಒಂದು ಐದಾರು ಸ್ಟೂಡೆಂಟನ್ನು ಅವರು ದತ್ತು ತಗೊಂಡಿದ್ದಾರೆ. ನಾನೇ ಅವರಿಗೆ ಮುಂದೆ ಓದಿಸ್ತೀನಿ, ನನ್ನ ಮುಂದೆನೇ ಅವರು ಹೇಳಿದ್ದಾರೆ. ಇದು ಒಳ್ಳೆಯದು. ಒಳ್ಳೆ ಒಳ್ಳೆ ದೊಡ್ಡ ಕಂಪ್ನಿಯವರು ಈ ರೀತಿ ಮಾಡಿದ್ರೆ ತುಂಬ ಒಳ್ಳೆಯದು. ಜಕರಿ ಅವ್ರದ್ದು ತುಂಬ ಅಲ್ಲಿ ಸೌದಿ ಅರೇಬಿಯಾದಲ್ಲಿ ಒಂದು ಏಳು ಸಾವಿರ ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಏಳು ಸಾವಿರ ಜನ ಬಂದು ಕರ್ನಾಟಕದವರು. ಇನ್ನು ಇಲ್ಲಿ ಇವಾಗ ಇಲ್ಲಿ ಇವಾಗ ಸುಮಾರು ಜನ ಇದೀಗ ಸುಮಾರು ಜನ ತಗೊಂಡಿದ್ದಾರೆ. ಇದು ಒಂದು ಒಳ್ಳೆಯ ಅವಕಾಶ. ನಾವು ಇದರಲ್ಲಿ ಕಾಂದು ಅಂತ ಇದರಲ್ಲಿ ಇದರಲ್ಲಿ ನಾವು ಬ್ಯಾರಿ ಮೇಳ ಅಂತಾರೆ, ಖಾಲಿ ಮುಸ್ಲಿಂ ಅಂತ ಮಾತ್ರ ಮಾಡ್ಕೊಂಡಿಲ್ಲ. ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಎಲ್ಲರೂ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಜಾಬ್ ಸಿಗುತ್ತಿದೆ, ಎಲ್ಲ ಸಿಗುತ್ತೆ ಹೇಳ್ತೀನಿ. ನಾ ಎರಡು ಮಾತನ್ನು ಮುಗಿಸ್ತೀನಿ.
ಐನೂರು ಜನ ಆಗಲಿ, ಐವತ್ತೇ ಆಗಲಿ, ಅಷ್ಟು ಜನರಿಗೆ ಒಂದು ಉದ್ಯೋಗ ಅವಕಾಶ ಸಿಕ್ಕಿತು ಅಂತ ಹೇಳಿದ್ರೆ it's great ಅಲ್ವಾ?
ಅಸ್ಲಾಂ ಅಲೈಕುಮ್ ರಹಮತುಲ್ಲಾಹಿ ಬರಕಾತು. Good evening to all.
ಭಾಳ ಒಂದು ಒಳ್ಳೆಯ ಅಚೀವ್ಮೆಂಟ್ ಅದು, ಒಳ್ಳೆಯ ಸಾಧನೆ.
ಏಳರ ಗಂಟೆಗೆ ನಂಗಲೆ ಡೆಪ್ಟಿ ಸಿ ಎಮ್.
ಹಾಗಾಗಿ ನಿಜವಾಗ್ಲೂ ಒಳ್ಳೆಯ ಕೆಲಸ ಮಾಡಿದ್ದಾರೆ.